ಕೆಲ್ಸಕ್ಕೆ ಕೆಲಸ ಮಾಡ್ತಾ ಇದ್ರು ಕಾನ್ಫ್ರಾಕ್ಟ್ ನಮ್ಗೆ ಒಂದು ಸಂದರ್ಭ

ಸಲ ಯಾವ್ದು ಕೊಲೆ ಪ್ರಕರಣ ಇಲ್ಲಿ ನಡೆದಿಲ್ಲ ನಮ್ಮ ಮಗಳಿಗೆ ಇವತ್ತು ಕೊನೆ ಆಗಿದ್ದಾರೆ ಅದೊಂದು ಎಷ್ಟು ಹಿಂಸೆ ಮಾಡಿ ಸಾಯಿಸ್ತಾ ಇದ್ದಾರೆ ಅಂದ್ರೆ ಹೆಣ್ಮಕ್ಳನ್ನು ನಮಗೆ ನಮ್ಮ ಮಗಳ ಆದರೂ ನೋವು ನಮ್ಗೆ ಗೊತ್ತಿತ್ತು ಹಾಗಾದ್ರೆ ಅಷ್ಟು ಮಕ್ಕಳನ್ನು ಎಷ್ಟು ನೋವಾಗಿ ಎಷ್ಟು ಹಿಂಸೆ ಕೊಟ್ಟು ಸಾಯಿಸಿದ್ದಾರೆ ಯಾರು ಕೂಡ ನ್ಯಾಯ ಕೇಳಿದ್ರೆ ಅದರ ಮೇಲೆ ನಮ್ಮ ಮೇಲೆ ಕೇಸ್ ಆಗ್ತಾ ಎಲ್ಲ ಅದೆಲ್ಲ ಒಂದು ಅಂತ್ಯಕ್ಕೆ ಬರುತ್ತೆ ಅದಕ್ಕೆ ನಾವೆಲ್ಲ ರೂಪದಲ್ಲಿ ಎಲ್ಲರೂ ನಿಮ್ನ ಬಂದು ಅಪ್ರೋಚ್ ಆಗ್ತಾ ಇರೋದು ಅವರು ಎಕ್ಸ್ಪೆಕ್ಟ್ ಮಾಡಿರಲ್ಲ ಆ ಲೆವೆಲ್ ನ್ಯಾಯ ಸಿಗುತ್ತೆ ನಿಮಗೆ ಕಾನೂನು ಮುಂದೆ ಯಾರು ದೊಡ್ಡವರಿಲ್ಲ ಇಲ್ಲ ದೇವ್ರ ಶಕ್ತಿ ಒಂದೇ ಅಲ್ಲ ಶೌಚಾಲಯನೂ ಇದ್ದಾರೆ ಅವಳು ನೋಡಿ ಇವಾಗ ಅವಳಿಂದ ಅಷ್ಟು ಅಲ್ಲಿ ಅತ್ಯಾಚಾರ ಅಂದ್ರೆ ಮಕ್ಕಳು ಮಕ್ಕಳಿಂದ ಎಲ್ಲ ಹೊರಗಡೆ ನಾನು ಅದೊಂದು ತೃಪ್ತಿ ಪಡ್ತಿದ್ದೇನೆ ಆ ತಾಯಿಗೆ ನಾನೊಂದು ಜನ್ಮ ಕೊಟ್ಟಿದ್ದೇನೆ ಅದೊಂದು ತೃಪ್ತಿ ಪಟ್ಟಿ ನಾನು ಇವಾಗ ಸಂತೋಷ ನಾನಿದ್ದೇನೆ ನನ್ನ ಮಗಳಿಂದ ಎಷ್ಟು ಮಕ್ಕಳಿಗೆ ನ್ಯಾಯ ಸಿಗುತ್ತೆ ಅನ್ನುವಂಥದ್ದು ಅದು ನನಗೆ ಸಂತೋಷ ಸೌಜನ್ಯ ಅನ್ನೋದೇ ಒಂದು ಶಕ್ತಿ ಕ್ಷೇತ್ರದಲ್ಲಿ

ತುಂಬಾ ತುಂಬಾ ಇಲ್ಲಿ ಮಾಡಿದ್ದಾರೆ ಸಿಕ್ತಾರೆ ಎಲ್ಲ ಇರುತ್ತೆ ನಮ್ಮ ಮಗಳ ಅಲ್ಲಿ ಸಿಕ್ಕಿದೆ ಅಲ್ಲಿ ಕೂಡ ನಮ್ಮ ಕೂತ್ ಎಲ್ಲ ಇತ್ತು ಅವಾಗ ಅದು ರೋಡ್ ಪಕ್ಕನೇ ಇರುತ್ತೆ ಸರ್ ಇಲ್ಲಿ ಯಾರು ಮಾಡಿ ಕೂಡ ಯಾರು ನೋಡಿ ಇಪ್ಪತ್ತು ದಿವಸ ಮುಂಚೆ ಜೋಡಿ ಕೊಲೆ ಮಾಡಿದ್ದಾರೆ ಅಣ್ಣ ತಂಗಿಯವರು ಅವರು ಕೂಡ ಇದೇ ರೀತಿ ಮಾಡಿದ್ದಾರೆ ನಮ್ಮ ಮಗಳ ಮುಂಚೆ ಅದನ್ನೇ ತನಿಖೆ ಸರಿಯಾಗಿ ಮಾಡ್ತಾ ಇದ್ರೆ ಜೋಡಿ ಕಲೆ ಆಗಿತ್ತು ಅದನ್ನೇ ಅವಾಗ ತನಿಖೆ ಮಾಡ್ತೇವೆ ನಮ್ಮ ಮಗಳು ಇವತ್ತು ಉಳಿತಾ ಇದ್ರು ಅದಕ್ಕೆ ಈಗ ನಾನು ಕಾನೂನು ಅದ ಯಾವ್ದನ್ನು ನಾನು ನಂಬುದಿಲ್ಲ ಇವಾಗ ಕೋಟಿ ಜನಗಳ ಪ್ರಾರ್ಥನೆ ಇದೆ ನಾನು ಇವತ್ತು ಜನಗಳ ನಮತ ಇದ್ದೀನಿ ಅنګهೇ ಬಿಡಿ ಜನಗಳ ಕಾನೂನು ಅಂಗನ್ ಬಿಡಿ ಕಾನೂನು ತುಂಬಾ ಗಟ್ಟಿ ಅಂದ್ರೆ ವರ್ಷದಿಂದ ನೋಡಿ ಎಲ್ಲರ ರಾಜ್ಯಕ್ಕೆ ಅವರ ಬಳಿಗೆ ಹೋಗಿ ಮನವಿ ಕೊಟ್ಟು ಬೇಡಿಕೊಂಡಿದ್ದೇನೆ ನನ್ನ ಮಗಲಿ ನ್ಯಾಯ ದರ್ಪಿಸಕರಿ ನ್ಯಾಯ ಕೊಡಿ ಅಂತ ಅಂದ್ರೆ ಅಷ್ಟು ಹಿಂಸೆ ಮಾಡಿ ಸಹಾಯಿಸಿದರು ಸರ್ ಹಾಗಾದ್ರೆ ನಾವು ನ್ಯಾಯ ಕೇಳೋದು ತಪ್ಪು ನಾವು ನಾವೆಲ್ಲಾರು ನಿಮ್ ಜೊತೆ ಇರ್ತೀವಿ ನಾವು ಬೇರೆ ತಾಯಿ ಆದ್ರೂ ಅವರು ಸತ್ತು ಹೋಗ್ತಿದ್ರು ನಾನು ಮಕ್ಕಳಿಗೋಸ್ಕರ ಬದುಕ್ತಿದ್ದೀನಿ ಇಲ್ಲಿ ಆದಂತ ಇನ್ನೊಂದು ಮಕ್ಕಳಿಗೆ ಈ ನೋವು ಆಗ್ಬಾರ್ದು ನಾವು ಇವತ್ತು ಬದುಕಿದ್ರೆ ಮಾತ್ರ ನ್ಯಾಯ ಸಿಗ್ಲಿಕ್ಕೆ ಸಾಧ್ಯ ನಾವು ಸತ್ತಿದ್ರೆ ಯಾವ ಮಕ್ಕಳಿಗೆ ನ್ಯಾಯ ಸಿಗ್ಲಿಕ್ಕೆ ಸಾಧ್ಯ ಮಾಡೋ ಯಾರಿದ್ದಾರೆ ಸರ್ ಇನ್ನ ಮಕ್ಳಿಗೆ ಇಂತ ನೋವು ಆಗಬಾರ್ದು ನಾನು ಪಟ್ಟ ಇನ್ ತಾಯಿ ನೋವು ಪಡಿಬಾರ್ದು ನಾನು ಆ ಹೊರಟಿಗೆ ಇಳಿದಿದ್ದೇನೆ ನನಗೆ ಇನ್ನೂ ನಾಲ್ಕು ಮಕ್ಕಳು ತುಂಬಾ ಜೋರಾಗಿ ಸಿಗುತ್ತೆ ಅದಕ್ಕೆ ನೀವೇ ನೋಡ್ತಾ ಇದ್ರಲ್ಲ ಇಲ್ಲಿ ಹಳ್ಳಿಗಳಲ್ಲಿ ರೂರಲ್ ಪ್ಲೇಸ್ ಅಲ್ಲಿ ಒಬ್ರು ಕಾನ್ಸ್ಟೇಬಲ್ ನಾ ಮಾತಾಡ್ಸಲ್ಲ ಇವತ್ತು ಬಂದಿ ಒಬ್ಬರು ಎ ಡಿ ಜಿ ಪಿ ಬಂದಿ ನೇತೃತ್ವದಲ್ಲಿ ಎಸ್ ಐ ಟಿ ತನಿಖೆ ನಡೀತಾ ಅಂದ್ರೆ ತಮಾಷೆ ಅಲ್ಲ ಎಲ್ಲ ಸೀನಿಯರ್ ಐ ಪಿ ಎಸ್ ಆಫೀಸರ್ಸ್ ನ ಹಾಕಿದ್ದಾರೆ ನಿಮ್ಗಂತೂ ಖಂಡಿತವಾಗೂ ಜಯ ಸಿಗುತ್ತೆ ನಿಮ್ಗೊಂದು ಸಮಾಧಾನ ಅನ್ನೋದನ್ನು ಆಗಿ ಆಗುತ್ತೆ ಪ್ರತಿ ಇಪ್ಪತ್ ನಿಮಕ್ ಒಂದ್ ಅತ್ಯಾಚಾರ ನಡೆಯುತ್ತೆ ಆದ್ರೆ ಧ್ವನಿ ಆಗಿದ್ದು ಸೌಜನ್ಯಕ್ಕೆ ಮಾತ್ರ ಯಾರಿಗೂ ಎಷ್ಟೋ ಜನ ಇದಾರೆ ಅಲ್ಲೇ ಮಣ್ಣಾಗ ಓದಿರ್ಲಿದ್ದಾರೆ ನೀವು ಹೇಳಿದೆ ನೀವು ಗಟ್ಟಿ ಆಗಿರೋದ್ರಿಂದ ಇನ್ನೊಂದ್ ಮಗಳಿಗೆ ಅನ್ಯಾಯ ಆದಾಗ ಇನ್ನೊಂದ್ ತಾಯಿ ಎದ್ದೇಳ್ತಾರೆ ಯಾಕಂದ್ರೆ ಅದಕ್ಕೆ ನೀವ್ ನಿದರ್ಶನ ಅವಾಗ ನಮ್ಮ ಮಗಳ ಅತ್ಯಾಚಾರ ಆಗುವಾಗ ಎಲ್ಲಾದ್ರೂ ಭೀಮ ಇದ್ದಿದ್ರೆ ನಮ್ಮ ಮಗಳ ಕೂಡ ಇದೇ ರೀತಿ ಆಗ್ತದೆ ನಮ್ಗೆ ಬಾಳ್ ಸಿಕ್ತಿರ್ಲಿಲ್ಲ ಅದೊಂದು ದೇವರ ದಯ ನೋಡಿ ಅದು ನಮ್ಮ ಮಗಳ ಬಾಡಿಸಿದ್ದು ಆಮೇಲೆ ಅವ್ರು ಇಲ್ಲದಿದ್ರೆ ಏನೊಂದು ರೀತಿಯಲ್ಲಿ ಬೇರೆ ರೀತಿಯಲ್ಲಿ ಏನೊಂದು ಅವ್ರಿಗೆ ಹೆಸರು ಬರ್ತಾ ಈಗ ಮರೆ ಮಾಚಕ್ಕೋಸ್ಕರ ದೇವರ ಹೆಸರು ಹೇಳ್ಕೊಂಡು ಹೇಳ್ಕೊಂಡು ಮಾಡ್ತಾರೆ ಅವರು ಏನಾದ್ರೆ ಆಡಳಿತ ಅಧಿಕಾರಿಗಳೆಲ್ಲ ಎಲ್ಲ ಈಗಿಂದು ನಾವು ಬಂದು ಎಲ್ಲ ನೋಡಿದವ ಎಲ್ಲ ವಾತಾವರಣ ಆಡಳಿತದಲ್ಲಿ ತುಂಬಾ ಮುರುಗನಂತೆ ವರ್ತನೆ ಮಾಡಿರೋರು ಎಲ್ಲ ಅದೇ ಇದ್ರಲ್ಲಿ ಇದಾರೆ ಎಲ್ಲ ಅದು ಒಂದು ಹದಿನೈದರಿಂದ ಒಂದು ತಿಂಗಳಲ್ಲಿ ಎಲ್ಲ ಎಸ್ ತನಿಖೆ ಮಾಡ್ಬಿಟ್ಟು ಒಂದು ಒಂದು ಅಂತ್ಯ ಅಂತೂ ಆಡುತ್ತಾರೆ ಯಾಕಂದ್ರೆ ನಮ್ಗೆ ಇದು ನಮ್ಮ ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆ ಮೇಲೆ ಬಾರಿ ಒಂದು ಒಳ್ಳೆ ಇಡೀ ದೇಶದಲ್ಲಿ ಒಳ್ಳೆ ರೀತಿಯಲ್ಲಿ ಒಂದು ತನಿಖೆ ಮಾಡಿದ್ರೆ ಖಂಡಿತ ನ್ಯಾಯ ಸಿಗುತ್ತೆ ಅದನ್ನು ತಿರುಗ ಬೇರೆ ರೀತಿಯಲ್ಲಿ ತನಿಖೆ ಮಾಡಿದಾಗ ಏನು ಮಾಡಕ್ಕಾಗಲ್ಲ ಅದು ಕೂಡ ಇರುತ್ತೆ ಅದನ್ನು ನಂಬಕ್ಕಾಗಲ್ಲ ಅಂತ ಅದು ನಮಗೆ ತುಂಬಾ ಇಲ್ಲ ಮ್ಯಾಮ್ ನನಗೂ ಈ ವಿಷಯ ಸ್ವಲ್ಪ ನಾನು ಅದನ್ನೇ ಹೇಳ್ತಿದ್ದೆ ನನಗೂ ವಿಷಯ ಬರೋಕ್ ಸ್ವಲ್ಪ ಒಂದ್ ಮುಜುಗರ ಆಗ್ತಾ ಇತ್ತು ಸ್ಟಾರ್ಟಿಂಗ್ ಅಲ್ಲಿ ಯಾಕಂದ್ರೆ ನೋಡಿ ಸ್ವಲ್ಪ ತರ್ಡ್ ಕ್ಲಾಸ್ಗಳು ಇರ್ತವೆ ಏನ್ ಮಾಡ್ತಾರೆ ಇದರಿಂದ ಸ್ಕೋಪ್ ತಗೊಂಡ್ ಮಾಡ್ತಾರೆ ಇದರಿಂದ ಹೆಸರು ತಗೊಂಡ್ ಅದೆಲ್ಲ ಏನಿಲ್ಲ ನಮ್ಗಾಗ್ಲೇ ಇರ್ಬೇಕಾಗಿರೋ ಇದೆ ಇದರಿಂದ ಹೆಸರು ತಗೊಂಡ್ ಅವಶ್ಯಕತೆ ಇಲ್ಲ ಬಟ್ ಆದ್ರೆ ನಾನ್ ನನ್ನ ನನಗ್ ತುಂಬಾ ಬೇಕಾಗಿರೋ ಮಾತಾಡೋದು ಒಂದ್ಸತಿ ಮಾತಾಡಿ ವಿಷಯಕ್ಕೆ ಅಂದ್ರೆ ನಾನು ಹೇಳಿದೆ ಈ ತರ ಈ ತರ ಅಂತಾರೆ ನಾವು ಅನ್ನಸ್ಕೊಳಕ್ ನಮ್ ಒಂಥರ ಅಂದ್ರೆ ಅವ್ರ ನನಗ್ ಕ್ವಶನ್ ಕೇಳಿದ್ರು ವಾಪಸ್ಸು ಇದೇ ನಮ್ಗಾಗಿದ್ರೆ ಬಿಡ್ತಿದ್ದಾನ ಇನ್ನೊಂದು ಅವಾಗ ನನಗ್ ತುಂಬಾ ಹರ್ಟ್ ಆಯ್ತು ಕರೆಕ್ಟ್ ಆಗುವ ಅವ್ರು ಹೇಳ್ತಾರದು ನಾನು ಅವತ್ತು ವಾಯ್ಸ್ ಔಟ್ ಮಾಡಕ್ ಸ್ಟಾರ್ಟ್ ಮಾಡ್ದು ಅವನು ಇವತ್ತೂ ನೆನಸಿಲ್ಲ ತುಂಬಾ ಸಿಗಾಕೊಂಡೆ ಸಿಗಾ ಅಂತಾರೆ ಸಿಗಾಕೊಂಡು ದಿವ್ಸ ನಾನು ಎದ್ದಿಲ್ಲ ಬರ್ತೀನಿ ಅವತ್ತು ದೀಪಾವಳಿ ಆಚರಿಸ್ತಾನೆ ಹ್ಮ್ ಒಳ್ಳೆದಾಗಿ ಮಾಡಿ